ಏನಾದ್ರೂ ಸಿದ್ದರಾಮಯ್ಯನವರೇ ಅಂತ ನಾನು ಸಿಂಗ್ಯುಲರ್ ಆಗಿ ಸ್ಟಾರ್ಟ್ ಮಾಡಿದ್ರೆ ಮಕ್ಕಳ ಹೇಳ್ತೀನಿ, ಹಿಂದೂ ಇಲಿ, ಹಿಂದೂ ಇಲಿ ಅನ್ಸುತ್ತೆ ನಮ್ಮ ಮುಖ್ಯಮಂತ್ರಿಗಳನ್ನ. ಆ ಹಿಂದೂ ಇಲಿ ಮತ್ತೆ ಇನ್ನೊಂದು ಮೈಸೂರಿನ ಕೋತಿ, ಇಬ್ರಿಗೂ ಹೇಳ್ತೀನಿ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ತಂಟೆಗೆ ಬರಬಾರ್ದು ಅಂತ ಹೇಳ್ತಾ, ಇಲ್ಲ ರಾಜಕಾರಣಕ್ಕೆ ಬರ್ತೀಯಾ, ಬೀದಿ ಬೀದಿಯಲ್ಲೂ ನಾಯಿಗಳು ಬೊಗಳ್ತವೆ, ತಟ್ಕೊಳ್ಳೋ ದಮ್ಮಿದ್ರೆ ಬಾ. ಈಗ ನೋಡು, ನನ್ನನ್ನು ಆವಾಗ ನಾಯಿಗಳು ಬೊಗಳ್ತಾನೇ ಇರ್ತವೆ. ನಮ್ಮ ಗರ್ಜನೆ ನಿಂತಿದ್ಯಾ ಏನೋ? ನನ್ನ ಸಿಎಂ ತಂಟೆಗೆ ಯಾವನಾದ್ರೂ ಬಂದ್ರೆ ನಾನು ಸುಮ್ಮನೆ ಇರಲ್ಲ. ನನ್ನ DCM ತಂಟೆಗೆ ಯಾವನಾದ್ರೂ ಬಂದ್ರೆ ಸುಮ್ಮನೆ ಇರಲ್ಲ. ಅದು ಪತ್ನಾಳಾದ್ರೂ ಯತ್ನಾಳಾದ್ರೂ ಇಲಿ ಆದ್ರೂ ಮರಿ ಆದ್ರೂ I don't care. ನನ್ನ ಮುಖ್ಯಮಂತ್ರಿ ನನ್ನ ಧೈರ್ಯ, ನನ್ನ ಮುಖ್ಯಮಂತ್ರಿ ನನ್ನ ಭರವಸೆ, ನನ್ನ ಮುಖ್ಯಮಂತ್ರಿ ನನ್ನ ಭವಿಷ್ಯ. ಒಂದಾನೊಂದು ಕಾಲದಲ್ಲಿ ರಾಜನ ಮಗ ರಾಜನಾದ ಕಥೆಯಲ್ಲ ಅದು, ರೈತನ ಮಗ ರಾಮನಾದ ಸಿದ್ದರಾಮನ ಕಥೆ ಇದು. ನಾನು ಸಾಹೇಬ್ರ ಬಗ್ಗೆ ಫೈಟ್ ಮಾಡಿ ಬಿಜೆಪಿ ಅವ್ರನ್ನ ಎದುರಾಕೊಂಡಿದ್ದಕ್ಕೆ ನನ್ನ ಮೇಲೆ 8 ಕೇಸ್ ಹಾಕಿದ್ರು. ನಾನು ಫೈಟ್ ಮಾಡೋಕ್ಕೆ, ನನ್ನ ಬಾಯಿ ಕಂಟ್ರೋಲ್ ಮಾಡೋಕ್ಕೆ. మీరేమన్నా ఏంట్రా ನನ್ನ ಕಂಟ್ರೋಲ್ ಶಾಖ ಇದ್ನಲ್ಲ. ಪವರ್ ಇಲ್ಲದೆ ಇದ್ದಾಗೆ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಸ್ಪೀಡ್ ಕಂಟ್ರೋಲ್ ಮಾಡಕ್ ಆಗಲಿಲ್ಲ. ಅಣಕನೂರು ತೋಡ್ಪಾಯಿ ಅವ್ರಿಗೆ వస్తే ಅಣಕನೂರು ತೋಡ್ಪೈನ್ರಿ ఏమైతుంది? ನಾನು ಒಂದೇ ಹೇಳೋದು, ನನ್ನ ಲೀಡರ್ ತಂಟೆಗೆ ಬಂದ್ರೆ ನಾನು ಬಿಜೆಪಿ ಜೆಡಿಎಸ್ ಅವ್ರಿಗೆ ಹೇಳೋದು ಇಷ್ಟೇ ಅಣ್ಣ. ಅಪ್ಪ ನೀನು ಕ್ವಶನ್ ಕೇಳೋದು ನಾನು ಬೇಡ ಅನ್ನಲ್ಲ. ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಯಾಬ್ರೆ ಅಂತ ಸ್ಟಾರ್ಟ್ ಮಾಡಬೇಕು. ಏನಾದ್ರೂ ಸಿದ್ದರಾಮಯ್ಯನವರೇ ಅಂತ ನಾನು ಸಿಂಗ್ಯುಲರ್ ಆಗಿ ಸ್ಟಾರ್ಟ್ ಮಾಡಿದ್ರೆ ಮಕ್ಕಳ ಹೇಳ್ತೀನಿ, ಹಿಂದೂ ಇಲಿ, ಹಿಂದೂ ಇಲಿ ಅನ್ಸುತ್ತೆ ನಮ್ಮ ಮುಖ್ಯಮಂತ್ರಿಗಳನ್ನ. ಆ ಹಿಂದೂ ಇಲಿ ಮತ್ತೆ ಇನ್ನೊಂದು ಮೈಸೂರಿನ ಕೋತಿ, ಇಬ್ರಿಗೂ ಹೇಳ್ತೀನಿ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ತಂಟೆಗೆ ಬರಬಾರ್ದು ಅಂತ ಹೇಳ್ತಾ ನಿಮ್ ಜೊತೆ ನಾನು ಇದೀನಣ್ಣ. ಈಗ ಬಹಳಷ್ಟು ಜನಕ್ಕಿದೆ ವೇದಿಕೆಯಲ್ಲಿರೋ ಸಮುದಾಯದ ಮುಖಂಡರು ಅಣ್ಣ ಅಕ್ಕ అందరికీ ನಾನು ರಿಕ್ವೆಸ್ಟ್ ಮಾಡೋದು, ಈಗ ಮುಂದಿನ ವಾರದಲ್ಲಿ ನಾವು ಇಂದಿರಾ ಕಿಟ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮನೆಗೆ 2-2 ಸಾವಿರ ಗೃಹಲಕ್ಷ್ಮಿ, ಬಸ್ಸಲ್ಲಿ ಫ್ರೀ ಅಕ್ಕಿ ಕೊಡ್ತಾ ಇದೀವಿ, ಇಂದಿರಾ ಕಿಟ್ ಕೊಡ್ತಿದೀವಿ. 5 ಗ್ಯಾರಂಟಿಯಲ್ಲಿ 56,000 ಕೋಟಿ ಖರ್ಚು ಮಾಡಿ ನಾವು ಕೊಡ್ತಿದ್ರೆ, ಈ ಬೇರೆ ಪಕ್ಷದವರು ದುಡ್ಡು ಯಾಕೆ మీ అప్పనింటికి ఏమన్నా అడుగుతున్నాం మేము ఇస్తాం ತಾನೆ. ಈ ಬಿಜೆಪಿಯವರು ದುಡ್ಡು ಎಲ್ಲಿಂದ ತರ್ತಾರೆ? ಏನೋ ಇವ್ರ ಅಪ್ಪನ ಮನೆಯಿಂದ ಕೊಟ್ಟಂಗ ಆಡ್ತಾರೆ ಇವರು. ನಮ್ಮ ಸರ್ಕಾರದಲ್ಲಿ 4 ಲಕ್ಷ ಬಡ್ಜೆಟ್ ಅಲ್ಲಿ ನಾವು 56,000 ಕೋಟಿ ಬಡವರು ಕೊಡ್ ಕಾದನ್ನ ಏನಾದ್ರು ಮಾತಾಡಿದ್ರೆ ಬಿಜೆಪಿ ಅವ್ರು ಹೇಳ್ತಾರೆ ಅಕ್ಕಿ ಕೊಟ್ರೆ ಸೋಮಾರಿಗಳಾಗ್ತಾರಂತ. ಅಯೋಗ್ಯರ ಬನ್ನಿ ಹಳ್ಳಿಗಳಲ್ಲಿ ಕೂಟಕ್ಕೆ ನಡೆಸ್ತಾ ಇರ್ಲಿ ಎಂದ್ರಕೋ ಭೀಮಿಸ್ತೆ ಸೋಮಾರಿలు ಐತಾರಂತ. ಇವರೆಲ್ಲ ಬೆಂಗಳೂರುಗಳಲ್ಲಿ ಇಲ್ಲಿ ಬಿಜಾಪುರಲ್ಲಿ ಓಡಾಡ್ಕೊಂಡ್ ಬಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ಬಿಟ್ರೆ ಅಣ್ಣ ನಾನು ಹಳ್ಳಿಗೆ ಹೋದ್ರೆ ಅಣ್ಣ ಕೆಲವ್ರು ಹೇಳ್ತಾರೆ ಸ್ವಾಮಿ ಕೂಲಕ್ಕೆ ಹೋಗ್ಬಿಟ್ಟೆ ಕೂಟಕ್ಕೆ ನಡ್ಸಲ್ಲ ಅಂತಾರೆ. ಅಂಥವ್ರಿಗೆ 2,000 ಕೊಟ್ರೆ ತಪ್ಪ?
ಅಕ್ಕಿ ಕೊಟ್ರೆ ತಪ್ಪ? ಇದು ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದು. ನಾವು ಇವತ್ತು ಇಂದಿರಾ ಕಿಟ್ ಬೇರೆ ಕೊಡ್ತಿದ್ವಿ. ಬರೀ ಅಕ್ಕಿ ಕೊಟ್ರೆ ಅವ್ರಿಗೆ ಸಕ್ಕರೆ, ಖಾರ, ಇದು ಇವೆಲ್ಲ ಬೇಕು, ಆಯಿಲ್ ಅಂತ ಎಲ್ಲ ಬೇಕು ಅಂತೇಳಿ ಇಂದಿರಾ ಕಿಟ್ ಮಾಡಿ ಇನ್ನೊಂದು 1 ಆರ್ 2 ಮಂತ್ಸ್ ಇಂದ ಅದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ರಕ್ತ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯ ರೂಲ್ ಮಾಡ್ತಿರೋದು. ದೇಶದ ಅತಿ ದೊಡ್ಡ OBC ನಾಯಕ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಪ್ರಶ್ನಾತೀತ ನಾಯಕ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಈ ರಾಜ್ಯವನ್ನ ಇಷ್ಟು ಸುಭಿಕ್ಷವಾಗಿ ಇಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರ ಕಾರಣ. ಸಿದ್ದರಾಮಯ್ಯ ಅಂದ್ರೆ ಅದೊಂದು ನೇಮ್ ಅಲ್ಲ, ಇದು ಬ್ರ್ಯಾಂಡ್. ಅದೊಂದು ಬ್ರ್ಯಾಂಡ್ ಅದು ಸಿದ್ದರಾಮಯ್ಯ ಸಾಹೇಬರು ಅನ್ನೋದು ಅಂತ ಹೇಳ್ತಾ, ನನ್ನೆಲ್ಲ ತಂಡಕ್ಕೆ, ವಿಶೇಷವಾಗಿ ನಮ್ಮ ಭೈರತಿ ಸುರೇಶ್ ಅಣ್ಣನಿಗೆ, ಅವರು ಸಹ ಬಹಳ ನಾನು ರಿಕ್ವೆಸ್ಟ್.